ಎಲ್ಲರಿಗೂ ನಮಸ್ಕಾರ. ಉಡುಪಿ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸುಸ್ವಾಗತ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕರ್ನಾಟಕದಲ್ಲಿ ಮತ್ತೊಂದು ದೊಡ್ಡ ರಿಯಾಲಿಟಿ ಶೋ ಅಂತ ಅಂದರೆ ಅದು ನಮ್ಮ ಬಿಗ್ ಬಾಸ್ ಆಗಿರ್ಬೋದು. ಆದರೆ ಈ ಒಂದು ಶೋ ತುಂಬಾ ತೂಕವಾದ ಒಂದು ಶೋ. ಬಡವರಿಗೆ, ಬುದ್ಧಿವಂತರಿಗೆ, ಸಮಾಜದಲ್ಲಿ ಸಾಮಾನ್ಯ ಜನರಿಗೆ, ಎಷ್ಟೋ ಜನ ಕನಸುಗಳನ್ನು ಕಾಣ್ತಾ ಇರೋ ಬಡ ವಿದ್ಯಾರ್ಥಿಗಳಿಗೆ, ಒಂದು ಕಷ್ಟದಲ್ಲಿರೋ ಒಬ್ಬ ವ್ಯಕ್ತಿಗೆ ಅವರ ಜ್ಞಾನವನ್ನು ಹೆಚ್ಚಿಸುವಂತೆ ಮಾಡುವ ಶೋ ಅಂದರೆ ಅದು ನಮ್ಮ ಕನ್ನಡದ ಕೋಟ್ಯಾಧಿಪತಿ. ಈ ಒಂದು ಶೋಗೆ ಯಾರು ಹೋಸ್ಟ್ ಮಾಡುತ್ತಾರೆ, ಯಾರು ಆ್ಯಂಕರ್ ಮಾಡುತ್ತಾರೆ ಎಂಬ ಕುತೂಹಲ ಇನ್ನೂ ಜನರಿಗೆ ಇದೆ. ಆದರೆ ಈ ಒಂದು ಶೋನಲ್ಲಿ ಯಾರು ಮಾಡ್ತಾರೆ ಮಾಡಬಹುದು ಅಂದರೆ ರಮೇಶ್ ಅರವಿಂದ್ ಮಾಡಬಹುದು, ಶಿವರಾಜ್ ಕುಮಾರ್ ಮತ್ತು ನಮ್ಮ ರಿಷಬ್ ಶೆಟ್ಟಿ, ಡಾಲಿ ಧನಂಜಯ್ ಇನ್ನು ಮುಂತಾದ ಸ್ಟಾರ್ಗಳು ಈ ಒಂದು ವ್ಯಕ್ತಿ ಈ ಒಂದು ಶೋಗೆ ಒಂದು ಹೋಸ್ಟ್ ಮಾಡಲಾಗುತ್ತದೆ. ಆದರೆ ಸೂಕ್ತವಾದ ವ್ಯಕ್ತಿ ಯಾರಾಗಿರ್ಬೋದು ಅಂತ ಕುತೂಹಲ ಎಲ್ಲರಿಗೂ ಇದೆ. ಆದರೆ ಈ ಒಂದು ಶೋಗೆ ಹೇಗೆ ನಮ್ಮ ಪುನೀತ್ ರಾಜ್‌ಕುಮಾರ್ ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕನ್ನಡದ ಕೋಟ್ಯಾಧಿಪತಿಯಲ್ಲಿ ಒಬ್ಬ ಜನರಿಗೆ, ಒಬ್ಬರು ಮಿಡಲ್ ಕ್ಲಾಸ್ ಜನರಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಅವರ ಜ್ಞಾನದಿಂದ ಕೋಟಿ ಗೆಲ್ಲುವ ಒಂದು ಸಾಧ್ಯತೆ, ಸಾಮರ್ಥ್ಯ ಅವ್ರಿಗಿದೆ ಅಂತ ತೋರಿಸ್ಕೊಟ್ಟವರು ನಮ್ಮ ಕರ್ನಾಟಕದಲ್ಲಿ ಪುನೀತ್ ರಾಜ್‌ಕುಮಾರ್. ಅದೇ ಥರ ಮನಸ್ಸಿನ ಮಾತನ್ನು ಆಡ್ತಾ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಗೌರವ ಕೊಡ್ತಾ ಇರುವರು ನಮ್ಮ ಕಿಚ್ಚ ಸುದೀಪ್ ಸುದೀಪ್ ಅವರಾಗಿರ್ಬೋದು. ಈ ಒಂದು ಸುದೀಪ್ ಅವರು ಈ ಒಂದು ಸ ಶೋಗೆ ಸೂಕ್ತವಾದ ವ್ಯಕ್ತಿ ಅಂತ ನನಗೆ ಅನಿಸುತ್ತೆ. ಇದೇ ಥರ ಒಂದು ಶೋಗೆ ಪುನೀತ್ ರಾಜ್‌ಕುಮಾರ್ ಅವರು ಹೇಗೆ ನಡೆಸ್ಕೊಂಡು ಹೋಗ್ತಾಯಿದ್ರು, ಈ ಒಂದು ಶೋಗೆ ನಡೆಸ್ಕೊಂಡು ಹೋಗ್ತಾರಂತ ಈ ಪ್ರತಿಯೊಬ್ಬರು ಅಭಿಮಾನಿಗಳು ಆಶಿಸುತ್ತಿದ್ದಾರೆ. ಆದರೆ ಮುಂದೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ನನ್ನ ಪ್ರಕಾರ ಇಂದು ಸುದೀಪ್ ಅವರು ಈ ಒಂದು ಶೋಗೆ ನಡೆಸ್ಕೊಂಡು ಹೋದರೆ ತೂಕವಾದ ಸರಿಯಾದ ವ್ಯಕ್ತಿ ಅಂತ ನನಗನ್ಸುತ್ತೆ. ನಿಮಗೆ ಯಾರು ಆಗಿರ್ಬೋದು, ಯಾರು ಮುಂಚೆ ಹೋಸ್ಟ್ ಮಾಡಬೇಕು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.